ಸರ್, ಇದು ಮಷಿನ್ ಪ್ರೈಸ್ ಏನಿದೆ ಸರ್?
ಎಲ್ಲ ಒಂದೇ.
ಯಾರು
ಸರ್, ಮಷಿನ್ ಪ್ರೈಸ್ ಬಂದು thirty five thousand, ಮೂವತ್ತೈದು ಸಾವಿರ.
thirty five thousand ಮೂವತ್ತೈದು ಸಾವಿರ ರೂಪಾಯಿದಲ್ಲಿ ಈ ಮಷಿನ ಸಿಗ್ತಾ ಇದೆ ಸರ್.
ಹಾಂ ರೀ ಸರ್.
ಓಕೆ, ಇದರ ಜೊತೆ ಮಷಿನ್ ಜೊತೆಯಲ್ಲಿ ನಮ್ಗೆ ಏನು ಸಿಗತ್ತೆ ಸರ್? ಇದು ಏನೇನು ಬರುತ್ತೆ?
ಮಷಿನ್ ಜೊತೆ ಇದು ಒಂದು ಡೈ ಬರುತ್ತೆ ಸರ್, ಡೋನಾ ಡೈ.
ಹಾಂ ಸರ್.
ಇದು ಮಷಿನ್ ಜೊತೆ ಫ್ರೀ ಕೊಡಾಕ್ತೀವಿ
ಓಕೆ, ಯಾವ ಥರ ಇದ್ರಾಗ ಯಾವ ಯಾವ ನಾವು ಪೇಪರ್ ಪ್ಲೇಟ್ನ ರೆಡಿ ಮಾಡ್ಬೋದು?
ಸರ್. ಇದ್ರಾಗ number six, number seven, number eight, number nine, number ten, eleven, twelve, buffet, thali ಎಲ್ಲ ಥರದ ಪ್ಲೇಟ್ ರೆಡಿ ಮಾಡ್ಬೋದು ನೀವು.
ಹಾಂ, ಓಕೆ.
ಇದು ಎಲ್ಲ ನಾವು ಕಸ್ಟಮರ್ಗೆ ಯಾವ ಕಲರ್ನಲ್ಲಿ ಬೇಕು, ಕಸ್ಟಮೈಸೇಷನ್ ಇದ್ರೆ ಎಲ್ಲ ಮಾಡ್ಕೊಡ್ತೇವೆ ಸರ್ ನಾವು.
ಹಾಂ ಸರ್, ಯಾಕಂದ್ರೆ ಅವ್ರು ಯಾವ ಥರ ಚಾಯ್ಸಬಲ್ ಕಲರ್ ಇರುತ್ತೆ ಆ ಥರ ಮಾಡಿಕೊಡ್ತೀರಾ sir?
ಹಾಂ ರೀ sir. Seven, eight, nine, ten, eleven, twelve ಅದರದ್ದು ರಾ ಮೆಟೀರಿಯಲ್ ಇಲ್ಲಿ ಸಿಗತ್ತೆ.
ಹಾಂ ಸರ್. ಓಕೆ, ಇದು ಸರ್ಕಲ್ ಏನಿರುತ್ತೆ ಸರ್ ಅದರದ್ದು?
ಸರ್ಕಲ್ ಏನಿದೆ ಎಲ್ಲ ಸರ್ ಅದರದ್ದು.
ಓಕೆ ಓಕೆ ಸಣ್ಣ. ಹಾಯ್ ಫ್ರೆಂಡ್ಸ್, ನಂದೇ ಸರ್ ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿರೋದು ಪ್ರಿನ್ಸ್ ಇಂಡಸ್ಟ್ರಿಗೆ. ಇಲ್ಲಿ ಒಂದು ಒಳ್ಳೆ ಆಫರ್ನ ಇದೆ. ಇವತ್ತು ನಿಮಗೆ ತೋರಿಸ್ತಾ ಇರೋದು ಪೇಪರ್ ಪ್ಲೇಟ್ ಮೇಕಿಂಗ್ ಮಷಿನ್ ಸ್ನೇಹಿತರೆ. ಇದರಲ್ಲಿ ನಿಮಗೆ ಒಂದು ಆಫರು ಇದೆ ಸ್ನೇಹಿತರೆ. ಅದು ಯಾವ ಆಫರ್ ಇದೆ, ಏನಿದೆ, ಅದು ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಯಾವ ಥರ ನೀವು ಇಲ್ಲಿ ಬರ್ಬೋದು ಅದು ಎಲ್ಲ ಮಾಹಿತಿ ತಗೊಳ್ಳೋಣ. ಇಲ್ಲಿ ಸರ್ ಅದಾರ, ಸರ್ಗೆ ಬೆಟ್ಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ,
ಹಾಂ ಸರ್, ತಮ್ಮ ಹೆಸರು?
ನನ್ನ ಹೆಸರು ಗೌಸು
ಗೌಸ್ ಅಂತ ಹೇಳಿ ಸರ್. ಓಕೆ ಸರ್, ಇದು ನಿಮ್ಮ ಫಾರ್ಮ್ ಹೆಸರು ಒಂದು ನಮ್ಮ ಇವರಿಗೆ ತಿಳಿಸ್ಕೊಡಿ ಸರ್.
ಸರ್. ನಮ್ಮ ಫರ್ಮ್ ಹೆಸರು ಬಂದು Prince Industry
Prince Industry sir. Okay, ಇಲ್ಲಿ ನೀವು ಯಾವ ಯಾವ ಮಷೀನನ್ನು ರೆಡಿ ಮಾಡ್ತೀರಾ ಸರ್?
ಸರ್. ಈಗ ಸದ್ಯ ಇದು ಒಂದು ಮಾಡೆಲ್ ಇದೆ ನಮ್ಮ ಕಡೆ,
ಹಾಂ ಸರ್, ಇದು ಒಂದೇ ಇದೆ ಸರ್.
ಇದು ಒಂದ ಮಾಡೆಲ್ ಸರ್ ಈಗ ಸದ್ಯ
ಓಕೆ ಓಕೆ, ಸದ್ಯಕ್ಕೆ ಸ್ಟಾರ್ಟ್ ಅಂತ ಹೇಳಿದರೆ ಈಗ ಪೇಪರ್ ಪ್ಲೇಟ್ ಮಷೀನ್ನಿಂದ ಸ್ಟಾರ್ಟ್ ಮಾಡಿದ್ದೀರಾ. ಓಕೆ ಸರ್, ಇದು ಯಾವ ಥರ ಇದ್ರಾಗ ಯಾವ ಯಾವ ನಾವು ಪೇಪರ್ ಪ್ಲೇಟ್ನ ರೆಡಿ ಮಾಡ್ಬೋದು?
ಸರ್. ಇದ್ರಾಗ number six, number seven, number eight, number nine, number ten, eleven, twelve, buffet, thali ಎಲ್ಲ ಥರದ ಪ್ಲೇಟ್ ರೆಡಿ ಮಾಡ್ಬೋದು ನೀವು.
ಹಾಂ, ಓಕೆ, ಎಲ್ಲ ಥರದ್ದು ಇದು ಒಂದೇ ಮಷೀನ್ದಲ್ಲಿ ರೆಡಿ ಮಾಡ್ಬೋದು ಸರ್ ನಾವು. ಓಕೆ
ಡೈ ಚೇಂಜ್ ಮಾಡ್ಕೊಂಡು ಎಲ್ಲ ಥರ ಪ್ಲೇಟ್ ರೆಡಿ ಮಾಡ್ಬೋದು.
ಓಕೆ ಓಕೆ ಸರ್, ಡೈರ್ನ ಚೇಂಜ್ ಮಾಡ್ಕೊಂಡು ಎಲ್ಲ ಥರದ್ದು ಪೇಪರ್ ಪ್ಲೇಟ್ನ ರೆಡಿ ಮಾಡ್ಕೋಬೋದು. ಓಕೆ, ಇದು ಯಾವ ಥರ ಪೇಪರ್ ಪ್ಲೇಟ್ನ ರೆಡಿ ಆಗುತ್ತೆ ಅದೊಂದು ಸ್ವಲ್ಪ ನಮ್ಮ ಇವರಿಗೆ ತೋರಿಸ್ಕೊಡಿ ಸರ್.
ಇದು ಡ್ರೋನಾ ಡೈ
ಹಾಂ ಸರ್, ಪ್ರಸಾದೆಲ್ಲ ಹಾಕಿ ಕೊಡ್ತಾರಲ್ಲ ಸ್ನೇಹಿತರೆ, ಆ ಪ್ಲೇಟ್ ಇದು. ಹೌದು ಸರ್.
ಮಾಡ್ತಾರೆ.
ಓಕೆ ಓಕೆ, ಈ ಥರ ರೆಡಿ ಆಗುತ್ತೆ ಸರ್ ಇದು. ಓಕೆ, ನಾವು ಇದರಲ್ಲಿ ಒನ್ ಟೈಮಿಗೆ ಎಷ್ಟು ಪೇಪರ್ನ ಹಾಕ್ಬೋದು ಸರ್?
ಒನ್ ಟೈಮ್ನಲ್ಲಿ ಏಳರಿಂದ ಎಂಟು ಪೇಪರ್ ಹಾಕ್ಬೋದು ನೀವು.
ಏಳರಿಂದ ಎಂಟು ಪೇಪರ್ ಹಾಕ್ಬೋದು ಸರ್, ಯಾಕಂದ್ರೆ ಒಂದು ಟೈಮಿಗೆ ಅಷ್ಟು ರೆಡಿ ಆಗುತ್ತೆ ಇದು. ಓಕೆ ಓಕೆ, ಇದು ಮಷಿನ್ದಲ್ಲಿ ಸೆಮಿ ಮತ್ತು ಆಟೋಮೆಟಿಕ್ ಎರಡೂ ಇದೆ ಏನು ಸರ್ ಇದು?
ಎಲ್ಲ ಮೂರು ಆಪ್ಷನ್ ಅದಾವ. ಮ್ಯಾನುವಲು ಮಾಡ್ಬೋದು, ಸೆಮಿನೂ ಮಾಡ್ಬೋದು, ಆಟೋಮೆಟಿಕನ್ನು ಮಾಡ್ಬೋದು.
ಓಕೆ, ಆಟೋಮೆಟಿಕ್ ಎಲ್ಲ ಮಾಡ್ಬೋದು ಸರ್.
ಎಲ್ಲ ಒಂದೇ.
ಇದು ಮಷಿನ್ ಪ್ರೈಸ್ ಏನಿದೆ ಸರ್? ಯಾರು
ಸರ್, ಮಷಿನ್ ಪ್ರೈಸ್ ಬಂದು thirty five thousand, ಮೂವತ್ತೈದು ಸಾವಿರ.
thirty five thousand ಮೂವತ್ತೈದು ಸಾವಿರ ರೂಪಾಯಿದಲ್ಲಿ ಈ ಮಷಿನ ಸಿಗ್ತಾ ಇದೆ ಸರ್.
ಹಾಂ ರೀ ಸರ್.
ಓಕೆ, ಇದರ ಜೊತೆ ಮಷಿನ್ ಜೊತೆಯಲ್ಲಿ ನಮ್ಗೆ ಏನು ಸಿಗತ್ತೆ ಸರ್? ಇದು ಏನೇನು ಬರುತ್ತೆ?
ಮಷಿನ್ ಜೊತೆ ಇದು ಒಂದು ಡೈ ಬರುತ್ತೆ ಸರ್, ಡೋನಾ ಡೈ.
ಹಾಂ ಸರ್.
ಇದು ಮಷಿನ್ ಜೊತೆ ಫ್ರೀ ಕೊಡಾಕ್ತೀವಿ.
ಓಕೆ, ಈ ಡೈನು ಫ್ರೀ ಆಗಿ ಬರುತ್ತೆ ಸರ್.
ಹಾಂ ರೀ ಸರ್.
ಟೋಟಲ್ ಇದು ಏನು ಈಗ
ಈ ಸೆಟಪ್ ಏನಿದೆ, ಈ ಸೆಟಪ್ಗೆ ಥರ್ಟಿ ಮೂವತ್ತೈದು ಸಾವಿರ ರೂಪಾಯಿ.
ಮೂವತ್ತೈದು ಸಾವಿರ ರೂಪಾಯಿದಲ್ಲಿ ಸ್ನೇಹಿತರೆ ನಿಮಗೆ ನಾನು ಸ್ವಲ್ಪ ಹಿಂದಿಲಿಂದ ತೋರಿಸ್ತೇನೆ, ನೋಡ್ಕೋಬೋದು. ಈ ಮಷೀನ್ನ ಜಸ್ಟ್ ನಿಮಗೆ ಮೂವತ್ತೈದು ಸಾವಿರ ರೂಪಾಯಿದಲ್ಲಿ ಸಿಗ್ತಾ ಇದೆ. ಯಾರು ಇನ್ನೂ ಇನ್ನು ಇನ್ನೂ ಮಟ್ಟ ಈ ಪ್ರೈಸಲ್ಲಿ ಯಾರು ಕೊಟ್ಟಿಲ್ಲ. ಬಟ್ ನಿಮಗೆ ಪ್ರಿನ್ಸ್ ಇಂಡಸ್ಟ್ರೀದಲ್ಲಿ ಈ ಮಷೀನ್ನ ನಿಮಗೆ ಜಸ್ಟ್ ಮೂವತ್ತೈದು ಸಾವಿರ ರೂಪಾಯಿದಲ್ಲಿ ಸಿಗ್ತಾ ಇದೆ ಸರ್. ಯಾಕಂದ್ರೆ ಈಗ ಮಷಿನ್ ನಾವು ತಗೋತೀವಿ, ಮಷಿನ್ ತಗೊಂಡ್ಮೇಲೆ ಮತ್ತೆ ಯಾವ ಯಾವ ಥರ ಮಷಿನ್ ಅದಾವೆ, ಏನೇನು ರೆಡಿ ಆಗ್ತಾ ಇದಾವೆ, ಅದು ಸ್ವಲ್ಪ ನಮ್ಮ ತೋರಿಸ್ಕೊಡಿ ಸರ್.
ಬರ್ರಿ ಸರ್.
ಸ್ನೇಹಿತರೆ, ಇಲ್ಲಿ ಎಲ್ಲ ನೀವು ನೋಡ್ಕೋಬೋದು ಮಷಿನ್ಸ್ ಅದಾವು. ಸ್ವಲ್ಪ ಇದು ಯಾವ ಯಾವ ಮಷಿನ್ ಸರ್ ಇದು?
ಇದು paper plate making machine sir. ಇದು double die, single die
ಹಾಂ sir, ಹಾಂ sir. okay okay, ಈ ಥರ ಎಲ್ಲ ಮಷಿನ್ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ಲೇ ಆಗುತ್ತೆ ಸರ್ ಇದು.
ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ sir.
Okay okay sir. Okay sir, ಇದು ಎಲ್ಲ ಇನ್ನೂ ಪೇಂಟಿಂಗ್ ಆಗಿಲ್ಲ ಏನು ಇದರ ಬಗ್ಗೆ?
ಸರ್, ಈ ಇದೆಲ್ಲ ನಾವು ಕಸ್ಟಮರ್ಗೆ ಯಾವ ಕಲರ್ನಲ್ಲಿ ಬೇಕು, ಕಸ್ಟಮೈಸೇಷನ್ ಇದ್ರೆ ಎಲ್ಲ ಮಾಡ್ಕೊಡ್ತೇವೆ ಸರ್ ನಾವು.
ಹಾಂ ಸರ್, ಯಾಕಂದ್ರೆ ಅವ್ರು ಯಾವ ಥರ ಚಾಯ್ಸಬಲ್ ಕಲರ್ ಇರುತ್ತೆ ಆ ಥರ ಮಾಡಿಕೊಡ್ತೀರಾ ಸರ್.
ಹಾಂ ರೀ sir.
ಓಕೆ ಓಕೆ, ಯಾಕಂದರೆ ನಿಮ್ಮ ಹತ್ರ ಕಸ್ಟಮೈಸು ಆಗುತ್ತೆ sir machine.
Customise hundred percent customise ಆಗುತ್ತೆ.
ಹಾಂ ಸರ್, ಹಂಡ್ರೆಡ್ ಪರ್ಸೆಂಟ್ ಕಸ್ಟಮೈಸ್ ಆಗುತ್ತೆ. ಮತ್ತು ಯಾವ್ದಾದ್ರು ಯಾಕಂದರೆ ಈಗ ಯಾರು ಬೇಡಿಕೆ ಇರುತ್ತೆ ಸರ್, ನಮಗೆ ಈ ಥರ ಮಷಿನ್ ಬೇಡ, ಈ ಥರ ಮಷಿನ್ ಮಾಡಿಕೊಡಿ ಅಂತ ಹೇಳಿದರೆ
ಹಾಂ ರೀ ಸರ್, ಬರ್ರಿ ಸರ್, ಅದು ತೋರಿಸ್ತೇನೆ ನೋಡಿ ಸರ್.
ಅದೂ ಇದೆ ಸರ್.
ಇದು ನಮ್ಮ ನಮ್ಮ ಕಡೆ ಕಸ್ಟಮೈಸ್ ಆಗಿದೆ ಇದು.
ಹಾಂ ಸರ್,
ಕಸ್ಟಮರ್ದು ಸ್ಪೆಷಲ್ ರಿಕ್ವೆಸ್ಟ್ ಇತ್ತು, ಅವ್ರು ಅವ್ರಿಗೆ ಈ ಥರ ಮಷಿನ್ ಬೇಕಂತ ನಾವು ಕಸ್ಟಮೈಸೇಷನ್ ಮಾಡೇವಿ.
ಹಾಂ ಹಾಂ ಸರ್. ಓಕೆ ಓಕೆ, ಈ ಥರ ಬೇಕಂತ ಹೇಳಿದ್ರೆ ಈ ಥರನೂ ಎಲ್ಲ ನೀವು ಕಸ್ಟಮೈಸ್ ಮಾಡಿಕೊಡ್ತೀರಾ ಸರ್?
ಹಾಂ ರೀ ಸರ್,
ಓಕೆ ಓಕೆ, ಯಾವ ಥರ ಬೇಕು ಕಸ್ಟಮರ್ಗೆ ಆ ಥರ ಪ್ರೊವೈಡ್ ಮಾಡ್ತೀರಾ.
ಆ ಥರ ನಾವು ಮಾಡಿಕೊಡ್ತೇವೆ.
ಓಕೆ ಸರ್, ಇದರ ರಾ ಮೆಟೀರಿಯಲ್ ಒಂದು ತೋರಿಸ್ಕೊಡಿ ಸರ್, ಯಾವ ಥರ ಇರುತ್ತೆ ಏನಿರುತ್ತೆ?
ಓಕೆ ಸರ್, ಬರ್ರಿ. ಇದು ನೋಡಿ, ಎಲ್ಲ ರಾ ಮೆಟೀರಿಯಲ್ ಇದು. ಇದರಲ್ಲಿ ನಿಮ್ಗೆ ಬಫೆಟು, ಥಾಲಿ ಎಲ್ಲ ಅದರದ್ದು ಸ್ಟಾ ರಾ ಮೆಟೀರಿಯಲ್ ಇದೆ ಸರ್.
ಹಾಂ ಸರ್, ಹಾಂ ಸರ್,
ಯಾವ ಎಷ್ಟು ಕ್ವಾಂಟಿಟಿ ಬೇಕು ಎಲ್ಲ ಸಿಗುತ್ತೆ.
ಹಾಂ ಸರ್. ಸ್ನೇಹಿತರೆ, ಇಲ್ಲಿ ಎಲ್ಲ ನೀವು ನೋಡ್ಕೋಬೋದು, ನಿಮ್ಗೆ ಏನಿದೆ ಎಲ್ಲ ರಾ ಮೆಟೀರಿಯಲ್ ರಾಶಿ ರಾಶಿ ಇದ್ದಂಗಿದೆ. ಇಷ್ಟೆಲ್ಲ ನಿಮ್ಗೆ ಎಷ್ಟು ಕ್ವಾಂಟಿಟಿ ಒಳಗೆ ಎಷ್ಟು ನಿಮಗೆ ಬೇಕಲ್ಲ ಅಷ್ಟೇ ನಿಮ್ಗೆ ಕ್ವಾಂಟಿಟಿ ಒಳಗೆ ಸಿಗತ್ತೆ. ಇದೆಲ್ಲ ಪೇ ಇದು ಥಾಲಿ ಅಲ್ಲ ಸರ್, ಇದು ಊಟದ ತಾಟು ಇದು.
ಹಾಂ, ಊಟದ ಥಾಲಿ, ಬಫೆಟು, ಥಾಲಿ ಅದರದ್ದು ಗೋಡೌನ್ ಸರ್ ಇದು.
ಹಾಂ ಹಾಂ ಸರ್. ಓಕೆ ಓಕೆ ಸರ್. ಹಾಂ ಸರ್, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಸರ್, ಇದು ಗೋ ಗೋಡೌನ್ ನಂಬರ್ ಟೂ.
ಹಾಂ ಸರ್,
ಇದರಲ್ಲಿ ನಿಮ್ಗೆ seven eight nine ten eleven twelve ಅದರದ್ದು ರಾ ಮೆಟೀರಿಯಲ್ ಇಲ್ಲಿ ಸಿಗತ್ತೆ.
ಹಾಂ ಸರ್. ಓಕೆ, ಇದು ಸರ್ಕಲ್ ಏನಿರುತ್ತೆ ಸರ್ ಅದರದ್ದು?
ಸರ್ಕಲ್ ಏನಿದೆ ಎಲ್ಲ ಸರ್ ಅದರದ್ದು.
ಓಕೆ ಓಕೆ, ಸಣ್ಣ ನಮ್ದು ನಾಷ್ಟಾ ಪ್ಲೇಟ್ ಏನಿರ್ತಾವೆ ಅದರದ್ದೇ ಎಲ್ಲ ಸರ್ ಇದು.
ಹಾಂ ರೀ
ಓಕೆ ಓಕೆ ಸ್ನೇಹಿತರೆ, ಇದು ನೀವೆಲ್ಲ ಸ್ಟಾಕ್ನ ನೋಡ್ಕೋಬೋದು. ನಿಮ್ಗೆ ಇಷ್ಟೆಲ್ಲ ಸ್ಟಾಕ್ ಇದೆ, ನಿಮ್ಗೆ ಎಷ್ಟು ಕ್ವಾಂಟಿಟಿದಲ್ಲಿ ಬೇಕಲ್ಲ ಅಷ್ಟು ಕ್ವಾಂಟಿಟಿದಲ್ಲಿ ಸಿಗತ್ತೆ ಈ ಥರ. ಯಾಕಂದರೆ ಈ ಥರ ಗುಡಾನ್ ನಿಮಗೆ ಇದು ಒಂದಲ್ಲ ಇನ್ನೂ ಒಂದು ಬಾಜುನೂ ಇದೆ. ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾಗತ್ತೆ. ಒಳ್ಳೆ ಆಫರ್ನ ಕೊಡ್ತಾ ಇದ್ದಾರೆ ಪ್ರಿನ್ಸ್ ಇಂಡಸ್ಟ್ರಿದವರು. ಒಂದು ಸತ ಇಲ್ಲಿ ವಿಸಿಟ್ ಮಾಡಿರಿ, ವಿಸಿಟ್ ಮಾಡಿದಂದ್ರೆ ನೀವು ಎಲ್ಲ ಥರದ್ದು ನೋಡ್ಕೋಬೋದು.
ಸರ್. ಇದು ನೋಡಿ, ಎಲ್ಲ ಥರದ್ದು ಡೈ.
ಹಾಂ ಸರ್.
ಯಾವ ಡೈ ಬೇಕು ಆ ಚೇಂಜ್ ಮಾಡ್ಕೊಂಡು ನೀವು ಪ್ರೊಡಕ್ಷನ್ ಮಾಡ್ಬೋದು.
ಓಕೆ ಓಕೆ ಪ್ರೊಡಕ್ಷನ್ ಎಲ್ಲ ನಾವು ರೆಡಿ ಮಾಡ್ಕೋಬೋದು. ಯಾವ ಥರ ಡೈ ಬೇಕು ಆ ಥರ ಡೈ ಎಲ್ಲ ಸಿಗತ್ತೆ. ಇದರ ಏನು ಎಕ್ಸೆಸರೀಸ್ ಬೇಕಂದ್ರೆ ಪೇಪರ್ ಪ್ಲೇಟ್ ಅದು ನಿಮ್ಮ ಕಡೆನೂ ಸಿಗತ್ತೆ ಸರ್.
ರಾ ಮೆಟೀರಿಯಲ್ ಸಿಗುತ್ತೆ.
ಸರ್, ಈಗ ಈ ಮಷಿನ್ ಬಗ್ಗೆ ನೀವು ಎಲ್ಲ ಟ್ರೈನಿಂಗ್ ಕೊಡ್ತೀರಾ, ಯಾವ ಥರ ಆಪ್ರೇಟ್ ಮಾಡಬೇಕು, ಏನು ಮಾಡಬೇಕು, ಇದೆಲ್ಲ ನೀವು ಕೊಡ್ತೀರಾ ಸರ್?
ಹಾಂ, ಟ್ರೈನಿಂಗು ಪ್ರೊವೈಡ್ ಮಾಡಿ ಎಲ್ಲ. ಹಾಂ ರೀ ಸರ್.
ಓಕೆ, ಮತ್ತು ಇದು ಯಾಕಂದ್ರೆ ಈಗ ರೆಡಿ ಮಾಡಿದ ಮೇಲೆ ಮಾರ್ಕೆಟಿಂಗ್ ಬಗ್ಗೆ ಅದನ್ನು ನಾಲೆಜ್ ಕೊಡ್ತೀರಾ ಸರ್?
ಹಾಂ ಸರ್, ಹೆಂಗೆ ಮಾರ್ಕೆಟ್ ಕ್ಯಾಪ್ಚರ್ ಮಾಡಬೇಕು, ಏನು ಪ್ರೈಸಿಂಗ್ ಇಡಬೇಕು, ಕಾಂಪಿಟೇಟಿವ್ ಪ್ರೈಸಿಂಗ್ ಏನೈತಿ ಎಲ್ಲ ಹೇಳ್ಕೊಡ್ತೀವಿ.
ಹಾಂ ಹಾಂ
ಆ ಪ್ರಕಾರ ಅವರು ಇದು ಮಾಡಿದ್ರೆ ಅವರು ಆರಾಮಾಗಿ ಮಂತ್.
ತಮ್ಮ ಮನೆಯಲ್ಲಿಂದ ಆರಾಮಾಗಿ ಬಿಸ್ನೆಸ್ ಮಾಡ್ಕೊಂಡು ಹೋಗ್ಬೋದು ಸರ್.
ಹೌದು ಸರ್,
ಯಾಕಂದರೆ ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಯಾಕಂದರೆ ತುಂಬ ಜನ, ಯಾಕಂದ್ರೆ ಒಮ್ಮೆಗ್ಲೆ ಏನಾಕೈತಿ, ಪೇಪರ್ ಪ್ಲೇಟ್ ಮಷೀನ್ ಅಂತ ಹೇಳಿದ್ರೆ ಎರಡು ಲಕ್ಷ ಮೂರು ಲಕ್ಷ ಈ ಥರ ಇದೆ ಸರ್. ಯಾಕಂದ್ರೆ ಒಂದೂವರೆ ಲಕ್ಷ, ಬಟ್ ಇಲ್ಲಿ ಜಸ್ಟ್ ಥರ್ಟಿ ಫೈವ್ ತೌಸಂಡ್ಗೆ ಮಷಿನ್ ಸಿಗ್ತಾ ಇದೆ ಅಂತ ಹೇಳಿದರೆ ಯಾರು ಬಿಸ್ನೆಸ್ ಮಾಡಬೇಕಂತ ವಿಚಾರ ಮಾಡಿದರು ಅವರೆಲ್ಲರೂ ಪ್ರೈಸ್ನ ಕೇಳಿ ಬಿಟ್ಟಿದ್ರು, ಅವರೆಲ್ಲರೂ ನಿಮ್ಮ ಕಡೆ ಬಂದು ಇದು ಮಿಷನ್ನ ಪರ್ಚೇಸ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಜಾಸ್ತಿ ನಾವು ವಿಡಿಯೋ ಇದು ದೊಡ್ಡದು ಮಾಡಿಲ್ಲ, ಯಾಕಂತ ಹೇಳಿದ್ರೆ ಈಗ ಶಾರ್ಟ್ಲಿ ನಿಮಗೆ ಲಿಮಿಟೆಡ್ ಆಫರ್ ಇದೆ ಅಲ್ಲ ಸರ್, ಇದು ಮಷಿನ್ದು ಲಿಮಿಟೆಡ್ ಆಫರ್ ಇದೆ ಸ್ನೇಹಿತರೆ, ಲಿಮಿಟೆಡ್ ಆಫರ್ ಇದೆ.
ಲಿಮಿಟೆಡ್ ಆಫರ್ ಐತಿ ಸರ್.
ಆದಷ್ಟು ಬೇಗ ನೀವು ಎಷ್ಟು ಲಘು ಬರ್ತೀರಲ್ಲ ಅಷ್ಟು ಬೇಗ ನಿಮಗೆ ಈ ಮಷೀನ ಸಿಗತ್ತೆ. ಬಟ್ ಲೇಟ್ ಮಾಡಿದರೆ ಇದು ಆಫರ್ ಇರಲ್ಲ. ಬಟ್ ಇದು ಆಫರ್ ಎಲ್ಲಿ ಮಟ್ಟ ಇದೆ, ಏನಿದೆ ಅದೆಲ್ಲ ನಿಮಗೆ ಕೇಳಬೇಕಂತ ಹೇಳಿದರೆ ಸರ್ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಎಲ್ಲ ವಿಚಾರ ವಿಚಾರನ ತಿಳ್ಕೊಬೋದು sir. Okay okay, thank you sir.
Thank you.